ಪಟ್ಟಣ ಪಂಚಾಯತ್ ಅವೈಜ್ಞಾನಿಕ ವಿಂಗಡಣೆಯ ಕುರಿತು ಬೈಂದೂರಿನ ರೈತರು ಬೈಂದೂರು ತಾಲೂಕು ಕಚೇರಿಯಲ್ಲಿ ಕಳೆದ 3 ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇಂದು ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆ ಅವರು ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ದೀಪಕ್ ಕುಮಾರ್ ಶೆಟ್ಟಿ ಹಾಗೂ ವೀರಭದ್ರ ಗಾಣಿಗ ಅವರು ಉಪಸ್ಥಿತರಿದ್ದರು.
ರೈತ ಸಂಘದ ಹೋರಾಟಕ್ಕೆ ಆಗಮಿಸಿದ್ದಾರೆ. ಗ್ರಾಮೀಣ ಪ್ರದೇಶದ ರೈತರ ಮಗನಾಗಿರ್ತಕ್ಕಂಥ ಶಾಸಕರು ಕೂಡ ಈ ಒಂದು ವೇದಿಕೆಯಲ್ಲಿದ್ದಾರೆ.
ಕೂತ್ಕೊಳ್ಳಿ.
ಒಂದೆರಡು ಮಾತುಗಳನ್ನ ಶಾಸಕರು ಆಡಬೇಕಾಗಿದೆ.
ಮಾತಾಡು, ಕೊಡಿ.
ಸಭೆಯನ್ನುದ್ದೇಶಿಸಿ ಸಭೆಯನ್ನುದ್ದೇಶಿಸಿ
ಕೊಡಿ.
ಮೈಕ್ ಬೇಕಾ?
ಮಾನ್ಯ
ಇಲ್ಲಿ ಮೈಕ್ ವಾಯ್ಸ್ ನಮಗೆ ವಾಯ್ಸ್ ಕ್ಲಾರಿಟಿ.
ಶಾಸಕರು ಒಂದೆರಡು ಮಾತುಗಳನ್ನ
ಮಾತಾಡಿ ಗಂಟೆ.
ಮೈಕ್ ಸರಿ
ಸಾಕು, ಇಷ್ಟೇ ಸಾಕು.
ಸರಿ, ಹೇಳಿ.
ಬೈಂದೂರು ತಾಲೂಕು ಕಚೇರಿ ಎದುರುಗಡೆ ಪಟ್ಟಣ ಪಂಚಾಯತ್ನಲ್ಲಿ ಅನಗತ್ಯವಾಗಿ ಗ್ರಾಮಾಂತರ ಪ್ರದೇಶಗಳು ಸೇರಿದೆ ಅನ್ನೋದರ ಬಗ್ಗೆ ಹೋರಾಟ ಆಗ್ತಾ ಇದೆ. ಸೊ ಹೋರಾಟ ಸರಿಯಾದ ದಿಕ್ಕಲ್ಲಿದೆ. ಯಾಕಂದ್ರೆ ಅದನ್ನ ಗ್ರಾಮಾಂತರ ಪ್ರದೇಶ ಸರಿ ತೆಗೆದೇ ಇದ್ದರೆ ಬೇರೆ ಉಳಿದ ಸಮಸ್ಯೆ ಕಡೆಗೆ 94C ಮತ್ತು ಅಕ್ರಮ ಸಕ್ರಮ ಆಗುವುದಿಲ್ಲ. ನಿಮಗೆ ಕಾಳಜಿ ಹೇಗೆ ಕೇಳಿದರೆ, ಈಗ ನಾವು ನಮ್ಮ ಕಾರ್ಯಕರ್ತರೆಲ್ಲ ಸೇರಿದಾಗ ಪಾರ್ಟಿ ಆಫೀಸ್ನಲ್ಲೂ ಚರ್ಚೆ ಮಾಡಿದಾಗ ಕಾರ್ಯಕರ್ತರ ಅಭಿಪ್ರಾಯ ಏನು ಕೇಳಿದರೆ, 94C ಅಕ್ರಮ ಸಕ್ರಮ ದೊಡ್ಡ ಸಮಸ್ಯೆ, ನಮಗೆ ಸ್ವಲ್ಪ ಜನಕ್ಕೆ ಸಮಸ್ಯೆ ಆಗ್ತಿಲ್ಲ. ಸೊ ಹಾಗಾಗಿ ಅದು ಸರಿಯಾಗಿದ್ದಿದ್ರೆ ಉಳ್ದದ್ದೇನೋ ಆಗ್ತಿತ್ತು. ನಾನೊಂದು ಉದಾಹರಣೆ ಹೇಳೋದಿದೆ ನಿಮಗೆ. ಈ ಹರ್ಗಿ ಗಿಡ ನಡ್ತಾರಲ್ಲ, ಹರ್ಗಿ ಗಿಡ, ಹರ್ಗಿ ತೋಟ ಇರುತ್ತೆ, ತೆಗೆದು ಒಂದು ಇಷ್ಟು ಅಗಲದ್ದೊಂದು ಕಲ್ಲು, ಚೌಕದ ಕಲ್ಲು ಇಡುತ್ತೆ, ಅದರಡಿ ಹರ್ಗಿ ಗಿಡ ಅಂತ ಹೇಳಿ ಹೋಯ್ತು, ಅದೆಷ್ಟು ಹೋಯ್ತು. ಸೊ ಪಟ್ಟಣ ಪಂಚಾಯತ್ ಅಂದ್ರೆ ನಮಗೀಗ ಹರ್ಗಿ ಗಿಡದ ಮೇಲೆ ಚಪ್ಪಡಿ ಕಲ್ಲು ಇಟ್ಟಂಗೆ ಆಯ್ತು. ನಿಮ್ಗೆ ಅಡಿ ಇದಿಷ್ಟು ಹೋಯ್ತದೀಗ. ನಾವು ಫಸ್ಟ್ ಹರ್ಗಿ ಗಿಡ ಸಮ ಮಾಡಿ ಅದಾದ್ಮೇಲೆ ಕಡಿ ಕಾಮ ಅಂತೇಳಿ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಹೋರಾಟ ಆಗ್ತದೆ. ಯಾವಾಗಲೂ ರೈತರ ಹೋರಾಟ ಅಂತೇಳಿ ಹೇಳಿದ್ರೆ ಅದಕ್ಕೆ ಬೇರೆ ಅಂತ ಪ್ರಶ್ನೆ ಇರೋದಿಲ್ಲ, ರೈತರದ್ದು ಅದು. ಸೊ ಆ್ಯಕ್ಚುಲಿ ನಮ್ಮ ಪಕ್ಷದಿಂದನೂ ಆಲೋಚನೆ ಮಾಡ್ತಾ ಇದ್ದೇವೆ. ಸೊ ಈ ಹೋರಾಟವೂ ಆಗ್ತಾ ಇರಲಿ, ಪಕ್ಷದಿಂದ ಮತ್ತೊಂದು ಹೋರಾಟ ಆಲೋಚನೆ ಮಾಡ್ತಾ ಇದ್ದೇವೆ. ವಿಷಯ ಏನು ಕೇಳಿದರೆ, ನಮ್ಮದೀಗ ಆ ಗ್ರಾಮಾಂತರ ಪ್ರದೇಶ ಬೈಫರ್ಕೇಟ್ ಆಗಬೇಕು, ಅದೇ ಡಿಮಾಂಡ್, ಅದೇ ಅಲ್ದ, ಅದೇ ಅಲ್ಲ. ಸೊ ನಮ್ಮ ಡಿಮಾಂಡ್ ಅದೇ, ಅದೀಗ ಗ್ರಾಮಾಂತರ ಪ್ರದೇಶ ಬೈಫರ್ಕೇಟ್ ಆಗಲೇಬೇಕು. ಸೊ ಹಾಗಾಗಿ ರೈತ ಸಂಘ ಅಂದ ತಕ್ಷಣ ಅಥವಾ ರೈತರ ಹೋರಾಟ ಅಂದ ತಕ್ಷಣ ಅದಕ್ಕೆ ಎರಡನೇ ಪ್ರಶ್ನೆ ಇಲ್ಲ, ಎಲ್ಲರದ್ದು ಬೆಂಬಲ ಇದೆ. ಹಾಗಾಗಿ ನಾಳೆ ನಾವು ಅಕ್ರಮ ಸಕ್ರಮ ಮತ್ತು 94C ಅದಾಲತ್ ಇಟ್ಕೊಂಡಿದ್ದೇವೆ. ನಮ್ಮದು ಉದ್ದೇಶ ಅಂತ ಕೇಳಿದ್ರೆ, ಇಡೀ ಕ್ಷೇತ್ರದಾಗ ಎಲ್ಲೂ 94C ಅಕ್ರಮ ಸಕ್ರಮ ಬಚ್ಚಿಗಂಬಿಕಿಲ್ಲ. ನಾನು ಸಣ್ಣಕಿದ್ದಳಿ ಕಂಡದ್ದಾಗಿಂದ ಅವತ್ತಿಂದ ತಿರುಗುವರಿದ್ರು ಏನು ಅವತ್ತಿಂದ ತಿರುಗ್ತಿದ್ದು ಸಣ್ಣಿದ್ದ, ಅದು ಇನ್ನೂ ಮಾಡಿ ಮುಗಿಲಿಲ್ಲ. ನನಗೆ ಅಧಿಕಾರಿಗಳೇನಾರು ಎಲ್ಲ ಆಗಿದೆ ಅಂದ್ರು, ಸಮಯ ಇದ್ದದೆಲ್ಲ ಮಾಡಿ ಆಗಿದೆ ಅಂದ್ರೆ ನಿಮ್ಮ ಪಕ್ಕ ಪೂರ ಮುಗ್ದಿರ್ಬೋದಾ? ಮುಗ್ದಿರೋಕಿಲ್ಲ, ಮಸ್ತಿತ್ತು. ಸೊ ಹಾಗಾಗಿ ನಾಳೆ ಅದೆಲ್ಲ ತಿಟ್ಟಿತ್ತು. ಆ ರೀತಿ ಯಾರು ಕುಮ್ಕಿ ಇಲ್ಲ, ಡೀಮ್ಡ್ ಅಲ್ಲ, ಎಂಥದ್ದು ಅಲ್ಲ, ನಂಗೆ ಕೊಡುದಿಲ್ಲ ಅಂತಿದ್ರೆ ಬನ್ನಿ ಅಂತ. ಸೊ ಹಾಗಾಗಿ ನಾಳೆ ಅದನ್ನ ಮಾಡ್ತೇವೆ. ಎಲ್ಲರ ಸಹಕಾರ ಇರಲಿ, ನಿಮ್ಮ ಹೋರಾಟಕ್ಕೂ ಶುಭವಾಗಲಿ, ಒಳ್ಳೆ ಹೋರಾಟ ಒಳ್ಳೆ ರೀತಿಯಲ್ಲಾಗಲಿ, ಹಿಂಗೆ ಇದು ಬನ್ನಿ. ಬಟ್ ಪಾರ್ಟಿಯಿಂದನೂ ನಾವು ಹೋರಾಟ ಇದೆ, ನಾವು ಒಂದ್ಸತಿ ಅದಕ್ಕೂ ಹೇಳ್ತೇವೆ. ಬಟ್ ಉದ್ದೇಶ ಫೈನಲಿ ಪಟ್ಟಣ ಪಂಚಾಯತ್ನ ಗ್ರಾಮಾಂತರ ಪ್ರದೇಶಗಳು ಬದಲಾಗಬೇಕು, ಕೈ ಬಿಡಬೇಕು.
ಗ್ರಾಮ ಕೈ ಬಿಡು, ಕೈ ಬಿಡು.
ಅದಿಲ್ಲದೆ ಇದ್ರೆ ಹರಿಗೆ ಗಿಡಿನ ಸ್ಟೋರಿ ಅತ್ತಿಗೆ, ಇಲ್ಲದೆ ಇದ್ರೆ ನಾವೆಲ್ಲ ಅಡಿ ಬಿದ್ಕ ಸಾಯ್ತು ಪ್ರಯತ್ನ ಕಂಡು ಮಾಡು. ಅಕ್ಕ ಎಸ್, ಶುಭವಾಗಲಿ. ಏನ್ ಬೋಸ ಆಗಲ್ಲ ಹೋಯ್ದೆ.
ಮತ್ತೆ ಮತ್ತೆ ಶಾಸಕರಲ್ಲಿ ರೈತರ ಒಂದು ಮನವಿ ಅಂತ ಹೇಳಿದ್ರೆ, ಈಗ 94C ಅದನ್ನೆಲ್ಲ ಕರೆದಿರು ಅಲ್ಲ, ಕಿಸಾನ್ ಸಂಘ ನಮ್ಮ ಜವಾಬ್ದಾರಿ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಒಂದು ಅಧ್ಯಕ್ಷರಾಗಿ ತಾಲೂಕು ಕಿಸಾನ್ ಘಟಕದ ಅಧ್ಯಕ್ಷರಾಗಿ, ಒಂದು ಕಿಸಾನ್ ಘಟಕದಲ್ಲಿ ಅಧ್ಯಕ್ಷರಾಗಿ ನಾವು ಹೋರಾಟವನ್ನು
ಆಕ್ಚುಲಿ ನಿಮ್ದು ರೈತ ಕಿಸಾನ್ ಸಂಘವ ಎಂತ ಜವಾಬ್ದಾರಿ ಅಂತ? ಈ ಬೈಂದೂರು ತಾಲೂಕು ಕಿಸಾನ್ ಘಟಕ ಅಂದ್ರೆ ಕಾಂಗ್ರೆಸ್ನ ಕಿಸಾನ್ ಘಟಕದ ಇದು ಸರಿಯಾದ ರೈತ, ಸರಿಯಾದ ಹೋರಾಟಗಾರ ಮತ್ತು ಸರಿಯಾದ ಬುದ್ಧಿವಂತ.
ಸಹಕಾರ ಇರಲಿ. ಅದು ನಮ್ಮ ಉದ್ದೇಶ ಅಂತ ಬಿದ್ದ ಶಾಸಕರಲ್ಲಿ ಸರ್ 94C ಅಕ್ರಮ ಸಕ್ರಮವನ್ನು ಮುಂದೆ ಮಾಡ್ತಾರೆ. ಆದರೆ ಸರ್ಕಾರಕ್ಕೆ ಮಾಜಿ ಶಾಸಕರಿಗೆ ಒತ್ತಡ ಹಾಕಿದ್ದೇವೆ. ಈಗ ನಾವು ಸರ್ಕಾರಕ್ಕೂ ಒತ್ತಡ ಹಾಕಿದ್ದೇವೆ, ನಿಮಗೆ ಮಾತ್ರ ಒತ್ತಡ ಅಲ್ಲ. ನಾವು ಹೇಳುವಂಥದ್ದು ಆದಷ್ಟು ಬೇಗ ಗ್ರಾಮ ಪಂಚಾಯತಿನ ಮಾಡಿಕೊಳ್ಳಿ, ನಿಮ್ಮ ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರಿ. ಗ್ರಾಮ ಪಂಚಾಯತ್ ಆಯಿತು ಅಂತ ಹೇಳಿದ್ರೆ ಸರ್, ನಿಮಗೆ ಗೊತ್ತಿದೆ, ನೀವು ಒಂದು ನಮ್ಮ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಹಳ್ಳಿ ನಮ್ಮ ಹೆಸರಲ್ಲೇ ಸೇರಿದಂಥವ್ರು. ಆದಷ್ಟು ಬೇಗ ನಮಗೆ ಗ್ರಾಮ ಪಂಚಾಯತ್ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ದೊಡ್ಡ ಹೋರಾಟ. ಅದಕ್ಕೆ ದೀಪಕ್ ಕುಮಾರ್ ಶೆಟ್ಟಿ ಅವರು ಪಾಪ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಸರಿ ಇದೆ, ಸರಿ ಇದೆ.
ನಾವು ಯಾವುದೇ ನಿಮ್ಮ ವಿರುದ್ಧ ಆಗಿರಲಿ, ಪಕ್ಷ ವಿರುದ್ಧವಾಗಿರಲಿ ಇಲ್ಲ, ಅಧ್ಯಕ್ಷರು ಅವರೇ.
ನೀವು ಅವ್ರ ನೇತೃತ್ವ, ಅವ್ರ ನಿಮ್ಮ ನೇತೃತ್ವ. ಹಾ,
ಯಾಕಂದ್ರೆ ಹಿಂದೆ ಪಕ್ಷ ಕಟ್ಟಿದವರು ಅಲ್ಲ ಅಲ್ಲ, ರೈತ ಸಂಘವನ್ನು ಕಟ್ತಾರೆ ದೀಪಕ್ ಕುಮಾರ್.
ಅವ್ರ ಅಧ್ಯಕ್ಷರವ್ರೆ.
ವಯಸ್ಸಿಗೆ ಯಾವಾಗಲೂ ಮರ್ಯಾದೆ, ಹಿರಿಯವರು, ಹಿರಿಯಣ್ಣ ಅಂತ ಹೇಳ್ಬೋದು.
ಎಸ್, ಹೌದು.
ಅವರು ಯಾವಾಗಲೂ ಕೂಡ ಇದು ಪಕ್ಷಾತೀತ ತಗೊಂಡು ಹೋಗಿದ್ದಾರೆ.
ಸೊ ಸರಿ ಇದೆ.
ಯಾವುದೇ ಕಾರಣಕ್ಕೂ ಇದರಲ್ಲಿ ಏನು ಮಾಡಿಲ್ಲ.
ನಾನು ಹೇಳ್ತಾ ಇರೋದು ನಿಮ್ಮ ಹತ್ರ ಈಗ ನಾವು ಪಕ್ಷದಿಂದನೂ ಹೋರಾಟ ತಕ್ಕಂತ ನಿಮಗೀಗ ಆಗ್ಬೇಕಂತೇನು ಬೈಫರ್ಕೇಶನ್.
ಹಾ ಹಾ ನಮ್ಗೆ ಬೈಬರಿ ಆಗ್ಬೇಕು.
ಸೊ ಹಾಗಾಗಿ ನಮ್ಮ ಹೋರಾಟವು ನಿಮ್ಮ ಬೆಂಬಲಕ್ಕೆ ಇರುತ್ತೆ.
ಸರಿ ಸರಿ ಸರಿ,
ಯಾವುದು ಈ ಬೈಫರ್ಕೇಶನಿನ ಬೆಂಬಲಕ್ಕೆ ಇರ್ತದೆ.
ಬೆಂಬಲಕ್ಕೆ.
ಐಕಿದಿತ್ತು ಯಾವಾಗೂ ಐಕಿದಿತ್ತು ಅಂತೂ ಈಗ ಮಾಡಿಕೊಟ್ರೆ ದೇವ್ರ ಒಳ್ಳೇದು ಮಾಡಲಿ.
ಹೌದು, ಯಾವಾಗಲೂ ಆಗಬೇಕಾಗಿತ್ತು. ಸರಿ ಸರಿ, okay ಸರಿ.
ಅಕ್ಕ yes sir, yes ಸರ್, ದೇವ್ರ.